ಆತ ನಿನ್ನ ಕನ್ಫರ್ಮ್ ಆತ? ಈಗ ಕನ್ಫರ್ಮ್ ಮಾಡ್ಕೊಂಬಂದಿಲ್ಲ ನೋಡು. ಹೇಳ್ತೀನಿ ಕೇಳಿ ನಿಹಾರಿಕಾ, ಇಂಥವೆಲ್ಲ ಸಣ್ಣ ಹುಡುಗ್ರ ಥರ ಬುದ್ಧಿ ಬಿಟ್ಟು ಅಂದ ಚಂದ ಹೌದು ಇರ್ಬೇಕು, ಅಂದ ಚಂದಕ್ಕಿಂತ ರೊಕ್ಕ ರೊಕ್ಕ ಹೆಂಗೈತಿ ಅನ್ನೋ ನೋಡು. ಏನು ಬಿಟ್ಟು ಬಿಡು. ಅವ್ವ ವಿಷಯ ಹಿಂಗಂತಂದು ಹೇಳ್ತೀನವ್ವ, ಹೇಳ್ತೀನವ್ವ, ವಿಷಯ ಹಿಂಗಂತ ಹೇಳ್ತೀನತ್ತಗ. ಆತೇನಾರು ಒಪ್ಕೊಂಡ ಅಂದ್ರೆ ಅತ್ತನ ಮದುವೆ ಆಗ್ತೀನವ್ವ. ಇವತ್ತೆಲ್ಲ ನಾಳೆ ಬಂದ ಬರ್ತಾನ ಮುಂದ. ಅವ್ವ ಪ್ಲೀಸ್ ಅವ್ವ. ಆತು, ಅದಾಗ್ಲಿ ಮಾಡ, ಇಲ್ಲೇ ಫೋನ್ ಮಾಡ ಅವಂಗ ನೋಡೋಣ. ಹಿಂಗಾಗ್ಬಿಟ್ಟೈತಿ, ನನಗೆ ಗೊತ್ತಿಲ್ದಾಗೈತಿ, ಈಗ ಏನು ಮಾಡ್ಲಿ ಹೆಂಗ? ಈಗೂ ನೀ ನನ್ನ ಪ್ರೀತಿ ಮಾಡ್ತೀನಿ ಅಂದ್ರೆ ನಾ ಬರ್ತೀನಿ, ಇಲ್ಲಾಂದ್ರೆ ನಮ್ಮಪ್ಪ ನಮ್ಮವ್ವ ನೋಡಿದ ಮದುವೆ ಆಗ್ತೀನಿ, ಇನ್ನು ಯಾವತ್ತೂ ನೀ ನನಗೆ ಮೆಸೇಜ್ ಮಾಡ್ಬೇಡ ಅಂತಂದು ಹೇಳುವಂತೆಂತ. ಈಗ ನಿನ್ನ ತಲೆಂದ ಮಡ್ ಬಿಡ್ಸೋ ಸಂಬಂಧ ನಾನು ನನ್ನ ಗಂಡ ಅಷ್ಟು ಹೇಳಿದ್ರು ಅಲ್ಲಿ ಕರ್ಕೊಂಡೋಗಿ ನಿನ್ನ. ಈಗ ಅವಂಗೂ ಫೋನ್ ಮಾಡು ಮಾಡು. ನಿಮ್ಮಪ್ಪಗೆ ಗೊತ್ತಾತಂದ್ರೆ ನನ್ನನ್ನು ಮೈಯೊಳ ಹೊಡೆದು ನನ್ನನ್ನು ಹಣಗೈ ನೀರ್ಗೈ ಮಾಡ್ತಾನ. ಮಾಡು ಮಾಡು, ಫೋನ್ ಮಾಡಿ ತಗೋ, ಫೋನ್ ತಗೋ ಮಾಡು. ಅಯ್ಯಪ್ಪ ಭಗವಂತನೇ, ಈ ಬಿಸ್ಲಾಗ ಯವ್ವ ಬೇಡವ ಯವ್ವ, ಮಕ್ಳಿಲ್ಲಾರ್ದಾರ ಪುಣವಂತರು, ಮಕ್ಳಿಲ್ಲಾರ್ದಾರ ಪುಣವಂತರು ಖರೇನ. ಮಕ್ಳು ಹೆತ್ತು ಮಾನ ಮರ್ಯಾದಿಗಂಜಿ ಬದುಕದ ಏನ್ ಇವ್ರು ಬಾಳೆ ಹಾಳಾಗತ್ತಂತ ದಿನಾ ಬೇಚಾಡ್ ಸಾಯದ. ಭಗವಂತನೇ, ಯಾಕಪ್ಪ ಪರಮಾತ್ಮ ನಿನಗೇನನ್ನೇ ಮಾಡಿನಯಪ್ಪ ನಾನು? ನಿಂತಲ್ಲ ಫೋನ್ ಮಾಡ ಅವಂಗ, ಅದು ಒಂದು ಮುಗಿಸ್ಬಿಡು. ಆತು ಮಾಡ್ತೀನಿ ತಡಿ. ಏನ ಸುಮ್ ನಿಂತಲ್ಲ ಕಿವಿ ಇಟ್ಕೊಂಡು ಫೋನ? ವಾ ಬಿಸಿ ಇರ್ತಾನವ, ಖಾಲಿ ಇರಂಗಿಲ್ಲ, ಡೈರೆಕ್ಷನ್ ಮಾಡ್ತಿರ್ತಾನ. ತಡಿ ರಿಸೀವ್ ಮಾಡೋವರೆಗೂ. ಅವ ಅದನ್ನ ಹೇಳಾನ, ನಾ ಎಂತ ಬಿಸಿ ಇದ್ರು ನಿನ್ ಫೋನ್ ಅಂದ್ರೆ ಎತ್ತಿನ ಅಂತಂದು ಎತ್ತವರೆಗೂ ತಡಿ, ಪೂರಾ ರಿಂಗ ಆಗ್ಲಿ.
ಹಲೋ ನಿಹಾರಿಕಾ, ಪುಟ ಬೇಜಾರು ಮಾಡ್ಕೋಬೇಡ ಕಣೆ, ಒಂದು 5 ನಿಮಿಷ ಬಿಟ್ಟು ನಿಂಗೆ ಮಾಡ್ಲೇನೆ?
ಇಲ್ಲಿಲ್ಲ, ನೀನ್ ನನ್ನ ಜೊತೆಗೆ ಈಗ ಮಾತಾಡ್ಬೇಕು, ಪ್ಲೀಸ್ ಪ್ಲೀಸ್.
ಅಯ್ಯಯ್ಯೋ, ಏನಾಯಿತು? ಯಾಕೆ ಅಳ್ತಾ ಇದೀಯಾ? ಆರಾಮಾಗಿದೆಯಾ ತಾನೇ?
ಇಲ್ಲ, ಇಲ್ಲೇನು ಸರಿ ಇಲ್ಲ, ಅದಕ್ಕೆ ನಾನು ನಿಂಗೆ ಫೋನ್ ಮಾಡೀನಿ. ಸೂರಿ ಸೂರಿ ಪ್ಲೀಸ್ ಸೂರ್ಯ, ಒಂದು ನಿಮಿಷ ನಾನು ನಿನ್ನ ಹತ್ರ ಮಾತಾಡಲೇಬೇಕು. ನೀ ಎಲ್ಲೆಲ್ಲಿದ್ದೀ ಒಂದು ಸ್ವಲ್ಪ ಹೊರಗೆ ಬಾ, 2 ನಿಮಿಷ, ಜಾಸ್ತಿ ಹೊತ್ತು ತಗೊಳ್ಳಲ್ಲ, please Surya.
Okay okay, cool cool, ಆಯಿತು. ಏನಾಯ್ತು ಹೇಳು.
ಅದೇನಾತಂದ್ರ
ನಾನು ನಿನ್ನ ಜೊತೆಗಿರ್ತೀನಿ, ಅದೇನಾದರೂ ನಾನು ನಿನ್ನ ಜೊತೆಗಿರ್ತೀನಿ. ಏನಾಯ್ತು ಹೇಳು.
ಸೂರ್ಯ, ನಾನು ಈಗ ಒಬ್ಬತ್ತನ ಜೊತೆಗೆ ಡಾಕ್ಟರ್ ಜೊತೆಗೆ ನನ್ನ ಮದುವೆ ಫಿಕ್ಸ್ ಆಗಿತ್ತಲ್ಲ, ಅವತ್ತದ ಏನೇನ ಹೇಳಿ ಪಾರ್ಟಿ ಹಂಗಿಂಗ, ನೀ ಬರಲೇಬೇಕು, ನೀ ಬರ್ಲಿಲ್ಲ ಅಂದ್ರೆ ಹಂಗ ಹಿಂಗ ಅಂತ ಹೇಳ್ದ. ಸರಿ ನಾನು ಬರ್ತೀನಿ ಸುಳ್ಳು ಹೇಳಿ ಮದುವೆಯಾಗ ಹುಡುಗಲ್ಲ ಅನ್ನೋ ಧೈರ್ಯ ಮೇಲೆ ಹೋದೆ. ಆದ್ರೆ ಅವತ್ತು ಆಗ್ಬಾರ್ದು ಆಗ್ಬಿಡ್ತು ಸೂರಿ.
ಏನಾಯ್ತು? ಆಗ್ಬಾರ್ದಾಯ್ತು ಅಂದ್ರೆ?
ಅಯ್ಯೋ, ನಂಗೆ ಕೂಲ್ ಡ್ರಿಂಕ್ಸ್ ಒಳಗೆ ಏನ ಮತ್ತೆ ಬರದು ಹಾಕಿ ಕೊಟ್ಟು ನನಗೆ ನನ್ನ ಮೇಲೆ ಪ್ರಜ್ಞೆನೇ ಇರಲಿಲ್ಲ. ನಂಗೆ ಮನೆಗೆ ತಂದು ಕೊಟ್ಟಿದ್ದು, ಮನೆಗೆ ಕರ್ಕೊಂಬಂದು ಬಿಟ್ಟಿದ್ದು ನಂಗೆ ಪ್ರಜ್ಞೆ ಇರಲಿಲ್ಲ ಸೂರಿ.
ಮರ್ದಿನ ಎಚ್ಚರ ಆದ. ನನಗೇನು ಇದುವರೆಗೂ ಗೊತ್ತಿರ್ಲಿಲ್ಲ. ಈಗ ಒಂದ್ 2 ತಿಂಗಳಾಯ್ತದಾಗಿ.
ಓ ಹೌದಾ? ಅಯ್ಯೋ, ಈಗ ಏನಾಯ್ತು? ಏನಾರ ಫೋಟೋಸ್ ಇಟ್ಕೊಂಡು ಏನಾರ ಬ್ಲ್ಯಾಕ್ ಮೇಲ್ ಮಾಡತ್ತಾನ ನಾವ? ಹಂಗೇನ್ರ ಇದ್ರೆ ಹೇಳು. ನಂಗಂತೂ ಇಲ್ಲಿ ಭಾಳ ಮಂದಿ ಗೊತ್ತದಾರ. ಒಂದು ಫೋನ್ ಕಾಲ್ ಚುಟ್ಕಿ ಹೊಡೆದ್ರೊಳಗೆ ನಿಲ್ಲಿಸ್ತೀನಿ ನಾನು ನನ್ನ ಸುಳೆ ಮಗನ.
ಇಲ್ಲ, ಅವನಿಂದ ಯಾವ ಫೋನು ಏನು ಬಂದಿಲ್ಲ. ಮೊದಲು ಪ್ರಯತ್ನ ಮಾಡ್ದ, ಆದ್ರೆ ಯಾವ ಫೋನು ಬಂದಿಲ್ಲ, ಏನು ಬಂದಿಲ್ಲ ಸೂರ್ಯ. ಸೂರ್ಯ, ಆದ್ರ ಅವತ್ತು ರಾತ್ರಿ ಏನಾಯ್ತು ನಂಗೆ ಏನು ನೆನಪಿಲ್ಲ. ನಾನೀಗ 2 ತಿಂಗಳು ಬಸ್ರಿ ಸೂರ್ಯ, ಅದು ಹೆಂಗಾಯ್ತು ಏನು ಅಂತ ನನಗೆ ಗೊತ್ತಿಲ್ಲ. ಮನ್ಯಾಗ ಹೇಳಿದ್ರೆ ಯಾರು ನಂಬುವಲ್ರು, ನೀ ನಂಬ್ತೀಯ Surya? Surya, hello Surya, hello hello Surya, Surya. ಇಟ್ಟಿಲ್ಲ ಫೋನ್, ಇಟ್ಟಿಲ್ಲ. ಗೊತ್ತಾತಾ ಗೊತ್ತಾತಾ? ಅತ್ತಗ ಬೇಕಾಗಿರೋದು ಅದೇನೋ ಅಂತಾರಲ್ಲ, ಯಾರು ನಾಯಿ ಮುಟ್ಟಿದ ಮಡಿಕೆನ ಮನ್ಯಾಗ ತಗೊಂಡೋಗಿ ಇಟ್ಕೊಳೋದಿಲ್ಲ, ಅರ್ಥ ಮಾಡ್ಕೋ. ಇದನ್ನೆಲ್ಲ ಬಿಡು. ಈಗ ನಿಮ್ಮಮ್ಮ ಔಷಧಿ ತಂದು ಕೊಡ್ತಾಳ, ಅದು ನಾಟಿ ಔಷಧಿ. ಏನಾರ ಹೆಚ್ಚು ಕಮ್ಮಿ ಆಗಿ ಜಾಸ್ತಿ ಮೈಮ್ಯಾಗ ಹೊಂಟಂದ್ರೆ ಹೆಂಗಂತ ನನಗೆ ಚಿಂತೆ. ಅದನ್ನ ತೆಗಿಸ್ಕೊಂಡು ಹೆಂಗ ಇದೊಂದ್ಸರಿ ತೆಗಿಸ್ಕೊಂಡು ಚಂದಾಗ ಅವ್ರಿಗೆ ಹೇಳ್ಕ, ಅವ್ರು ವಾಪಸ್ ಫೋನ್ ಮಾಡ್ತೀನಿ ಅಂದಾರ. ಮಾಡಿದ್ರಂದ್ರ ನಾನಂತ್ರ ಕರೆ ಹೇಳ್ತೀನವ, ಕೈ ತೊಳ್ಕೊಂಬಿಡ್ತೀನಿ. ನನಗೆ ಸಾಕಾಗೈತಿ ನೀನು ಹಿಡ್ದು ಹಿಡ್ದು. ನನಗಂಕ್ರ ಕರೆನ ನೀ ಮೊದ್ಲು ಹಿಂಗಿದ್ದಿದ್ದಿಲ್ಲಲ್ಲೇ, ಏನ ಅನ್ನ ತಡಿಯವ್ವ, ವಾಪಸ್ ಮಾಡಕತ್ತೀನಿ ನೋಡು. ಅವನ ಮಾಡ್ದ, ಒಂದ್ ಸ್ವಲ್ಪ ತಡಿಯೋದೇ ಇಲ್ಲ. ಹಲೋ, ಯಾಕೆ ಸೂರ್ಯ ಹಂಗ್ ಮಾಡ್ತಿದಿ ನೀನು? ಫೋನ್ ಕಟ್ ಮಾಡಿದ್ರಿ ಏನಂತ ಅನ್ಕೊಳ್ಳಿ ನಾನು?
ಕೂಲ್ ಕೂಲ್. ಅದೇನಾತಂದ್ರೆ ನಿಹಾರಿಕಾ, ನಮ್ಮ ಡೈರೆಕ್ಟ್ರ್ ಸಡನ್ನಾಗಿ ಬಂದರು, ಅದಕ್ಕೆ ನಾ ಫೋನ್ ಕಟ್ ಮಾಡಿ ಹೋಗಬೇಕಾಯ್ತು. ಬೇಜಾರಾಗಬೇಡ. ಏನೋ ಹೇಳಕತ್ತಿದ್ದಲ್ಲ?
ಅಯ್ಯೋ, ನಾನು ಏನು ಹೇಳಿದ್ದು ಕೇಳಿಸ್ಕೊಂಡಿಲ್ಲನ?
ಇಲ್ಲ ಇಲ್ಲ, ಕೇಳಿಸ್ಕೊಂಡೆ. ನೀನೀಗ 2 ತಿಂಗಳು ಬಸರಿ ಅಂತ ಹೇಳ್ದೆ ಅಲ್ಲ. ಆ ಲೋಫರ್ ನನ್ನ ಮಗ ನಿನಗೆ ಮತ್ತೆ ಪರ್ಸಿ ಔಷಧಿ ಕೊಟ್ಟು ನಿನ್ನ ಮೇಲೆ ಆ ಥರ ಹೇಯ ಕೃತ್ಯ ಮಾಡೋಣ ಅಂದ್ರೆ ಅವನ ಮೇಲೆ, ಅವನ ವಿರುದ್ಧ ಕಂಪ್ಲೇಂಟ್ ಕೊಡು, ಕೇಸ್ ಹಾಕೋಣ. ಅದು ಬಿಟ್ಟು ನೀನು ಯಾಕೆ ಅಳಕತ್ತಿದ್ದಿ? ಆ ಲೋಫರ್ ಮಾಡಿರೋ ಕೆಲ್ಸಕ್ಕೆ ನೀನು ಅಳಬಾರ್ದು ನಿಹಾರಿಕಾ.
ಅಯ್ಯೋ, ನನಗದೆಲ್ಲ ಬೇಡ, ನಂಗೆ ಅದೆಲ್ಲ ಬೇಡ. ನಂಗೂ ನೀನಂದ್ರೆ ಇಷ್ಟ. ನಾ ಮೊದ್ಲಿಂದನೂ ನಿನ್ನನ್ನು ಇಷ್ಟ ಪಡಕತ್ತೀನಿ. ನಾ ಸ್ಕೂಲಾಗಿದ್ದನೂ ನೀನಂದ್ರೆ ನಂಗೆ ಇಷ್ಟ ಸೂರ್ಯ. ಸೂರ್ಯ ಪ್ಲೀಸ್ ಸೂರ್ಯ, ನಾನು ನೀನು ಮದುವೆಗೋಣ. ಈ ಹೊಟ್ಟೆಗಿರೋದನ್ನ ತೆಗೆಸ್ಬಿಡ್ತೀನಿ. ನಾನು ನೀನು ಚಂದಾಗ ಬಾಳ ಮಾಡ್ಕೊಂಡು ಹೋಗೋನು. ಇನ್ಯಾವತ್ತು ಯಾರಿಗೂ ಏನು ಮೋಸ ಮಾಡಲ್ಲ ಸೂರ್ಯ. ನನ್ನ ಮದುವೆ ಆಗ್ತೀಯ ಸೂರ್ಯ? ನನ್ನ ಮದುವೆ ಆಗ್ತೀಯಾ?
ಖಂಡಿತ ಮದುವೆ ಆಗ್ತೀನಿ ನಿಹಾರಿಕಾ. ನನಗೂ ನೀನಂದ್ರೆ ಪ್ರಾಣ. ಆ ವಯಸ್ಸಿನಾಗ ನಂಗೆ ಹೇಳಕ್ಕೆ ಧೈರ್ಯ ಇರಲಿಲ್ಲ. ಹೇಳಬೇಕು ಅಂತ ಹುಡುಕ್ದಾಗ ನಿನ್ನ ನಂಬರ್ ಸಿಗಲಿಲ್ಲ. ಸಿಕ್ಕಾಗ ಇಂಥ ಪರಿಸ್ಥಿತಿ ಐತಿ. ಪುಣ್ಯ, ಮದುವೆ ಆಗಿಲ್ಲಲ್ಲ.
ಈಗಿನ ಕಾಲದಾಗೆಲ್ಲ ಇವೆಲ್ಲ ಕಾಮನ್ ಆಗ್ಬಿಟ್ಟವು. ಬೆಂಗಳೂರಾಗಂಕ್ರ ದಿನಕ್ಕೊಂದು 10, ಬೆಂಗಳೂರು ಅಂತಲ್ಲ ಎಲ್ಲ ಕಡೆಗೂ ನಡೆದವು. ಬೆಂಗಳೂರಾಗ ಗೊತ್ತಾಕವು, ಇಲ್ಲಿ ಆ ಕಡೆ ಎಲ್ಲೆಲ್ಲ ಗೊತ್ತಾಗಲ್ಲ ಅಷ್ಟ. ಇಲ್ಲ, ನನಗೇನು ಇಶ್ಯೂ ಇಲ್ಲ, ನಾ ಖಂಡಿತವಾಗ್ಲೂ ಮದುವೆ ಆಗ್ತೀನಿ. ನಿಮ್ಮಪ್ಪ ಅಮ್ಮಂಗೆ ಕೇಳಿ ಹೇಳು, ಯಾವತ್ತು ನೀನು ನೋಡಕ್ಕೆ ಬಾ ಅಂತಾರೆ ಅವತ್ತು ನಾ ಬರ್ತೀನಿ. ಒಂದು ವಾರ ಬೇಕಾಗುತ್ತಾ ನೀನು ಇದ್ರದಿದ್ದ ಹೊರಗೆ ಬರೋಕೆ? ನಾ ಒಂದೆರಡು ವಾರ ಬಿಟ್ಟು ಬರಲಾ ನಿನ್ನ ಹೆಣ್ಣು ನೋಡೋಕೆ? ನಿಮ್ಮ ಮನೆಗೆಲ್ಲ ಹೇಳಿಟ್ಟಿರು.
ನಿಜ ಹೇಳಕತ್ತೀಯ ಸೂರ್ಯ? ನಿಜವಾಗ್ಲೂ ನನ್ನನ್ನು ಪ್ರೀತಿ ಮಾಡ್ತೀಯಾ?
ನಾನು ಪ್ರೀತಿ ಮಾಡಿದ್ದು ನಿನ್ನನ್ನು, ನನಗೆ ನಿನ್ನ ದೇಹ ಮುಖ್ಯ ಅಲ್ಲ. ಆ ದೇಹಕ್ಕೆ 108 ಕಲೆ ಹತ್ಬೋದು, ತೊಳ್ಕೊಂಡು ಮುಂದೆ ಹೋಗ್ತೀವಿ ಅಷ್ಟ. ನೀ ಬೇಕು ಅಂತ ಮಾಡಿದ ತಪ್ಪೇನಲ್ಲಲ್ಲ, ನಿನಗೆ ಅನ್ಯಾಯ ಆಗೈತಿ. ನಿನ್ನ ಜೊತೆಗೆ ನಿಲ್ಬೇಕಾಗಿರೋದು ನೀನು ಪ್ರೀತಿ ಮಾಡಿರೋ ಹುಡುಗ ನನ್ನ ಕರ್ತವ್ಯ. ಖಂಡಿತವಾಗ್ಲೂ ನಿಲ್ತೀನಿ. ಇದರಿಂದ ಹೊರಗೆ ಬಾ, ಹೊಟ್ಟೆಗಿರೋದನ್ನ ಮೊದಲು ತೆಗೆಸ್ಕೊ. ನೀ ಯಾವಾಗಂತೆ ಯಾವಾಗ ನಾ ಬರಕ್ಕೆ ತಯಾರದೀನಿ. ಬೇಜಾರಾಗಬೇಡ ನಿಹಾರಿಕಾ, ಒಂದು ಸ್ವಲ್ಪ ಶೂಟಿಂಗ್ ಮಾಡಕತ್ತೀನಿ. ಶೂಟಿಂಗ್ ಮುಗಿಸಿ ಸಾಯಂಕಾಲ ಕಾಲ್ ಮಾಡ್ಲಾ? ಪ್ಲೀಸ್ ಕಣೆ ಬಂಗಾರ.
ನಿಜವಾಗ್ಲೂ ನೀನ್ ಈ ತರ ಹೇಳ್ತಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಗೊತ್ತೇನು ಸೂರ್ಯ? ಕರೆನಾ? ನಂಗಂತೂ ನಿಜ ಏನ್ ಮಾಡ್ಬೇಕಂತಾನೆ ಗೊತ್ತಾಗೋಲ್ದು ಖುಷಿಗೆ. ಸರಿ, ಇವತ್ತಾದ್ರೂ ಕೆಲಸ ಮುಗಿಸ್ಕೊತೀನಿ. ಅಪ್ಪನ ಹತ್ರ ಮಾತಾಡ್ತೀನಿ. ಮಾತಾಡಿ ನಾನು ನಿನಗೆ ಫೋನ್ ಮಾಡಿ ಹೇಳ್ತೀನಿ ಯಾವತ್ತು ಬರಬೇಕು ಏನಂತ ಹೇಳಿ. Surya, I love you Surya, I love you.
I love you too Niharika, I love you so much. ಹುಷಾರು, ಹುಷಾರಾಗಿರು. ಏನೇ ಇದ್ರೂ ಫೋನ್ ಮಾಡು. ನಿನ್ನ ಜೊತೆಗೆ ನಿನ್ನ ಸೂರ್ಯ ಯಾವಾಗಲೂ ಇರ್ತಾನ.
Thank you so much. Bye bye. ಅವ್ವ ಅವ್ವ, ಏನ ನೀನು ಯಾವ್ದ ಕಾರಣಕ್ಕೂ ನಾಯಿ ಮುಟ್ಟಿದ ಮಡಿಕೆನ ಒಳಗೆ ಕರ್ಕೊಳ್ಳಲ್ಲ ಅಂದಲ್ಲ? ಒಳಗಲ್ಲ, ನನ್ನ ಮನಸ್ಸನ್ನ ಇಟ್ಕೊಂಡಾನ ಸೂರ್ಯ. ನಾನು ಮದುವೆ ಅಂತ ಆದ್ರೆ ಅದು ಸೂರ್ಯನ. ಅವ ಒಪ್ಕೊಂಡ್ಮ್ಯಾಗ ಇನ್ನೇನು, ನಾನಂತೂ ನಿಮ್ ಯಾರ ಮಾತು ಕೇಳಲ್ಲ. ನಮ್ಮ ಮದುವೆ ಅಂತ ಆದ್ರ ಅದು ಸೂರ್ಯನ್ನೇ. ಆಯ್ತು ಅಷ್ಟ. ಅಪ್ಪ ಬಂದ್ಮೇಲೆ ಹೇಳ್ಬಿಡು, ನಮ್ಮ ಮದುವೆ ಅಂತ ಆದ್ರೆ ಅದು ಸೂರ್ಯನ ಅಷ್ಟ. ಲೇ ಲೇ, ನಾನು ನೀ ಹೇಳ್ದಂಗೆಲ್ಲ ಕೇಳಂಗಿಲ್ಲ. ನಿಮ್ಮಪ್ಪ ಏನು ಹೇಳ್ತಾನ ಅದನ್ನ ಮಾಡಕ್ ನಾನು. ಹೆಂಗೆ ಹೋಗ್ತಾವಡು ಅಲ್ಲಿ, ಅವಂಗೇನು ಇಲ್ಲ, ಅವಂಗ ಬಿಕಾರಿ ಅದಾನವ. ಅಲ್ಲಿ ರೋಡ್ ರೋಡ್ ಭಿಕ್ಷೆ ಎತ್ಕೊಂಡ್ ತಿರುಗ್ತಾನವ. ಅವನೋಗಿ ಈಕಿ ಮದುವೆ ಅಕ್ಕ ಅಂತಿಕ್ಕಿ ಎಷ್ಟು ಚಂದ ಹೇಳ್ತಾವಡು ಅವ. ಕರೇನ ಏನು ನಾನೇನು ಅವ ಎರಡ ಚೊಲೋತ್ತಿಗೆ ನಿರ್ದೇಶಕನ ಆಗಿದ್ರ ಆತ ಸ್ಟ್ರಗಲ್ ಮಾಡಿದ್ರು ನಾನೇನು ಬ್ಯಾಡ ಅನ್ನೋದಲ್ಲ, ಚಲೋ ಇರ್ಬೇಕಲ್ಲ ಅವ. ಅವ ಏನದನ ಏನ ಅಲ್ಲೋಗಿ ನೋಡ್ದಾರೆ ಯಾರೋ ಏನ. ನಿಹಾರಿಕಾ ಎಲ್ಲದಳ್ಳೆ ಸಂಗೀತ ಆಕಿ ಇಲ್ಲೇ ಅದಳ್ರಿ, ರೂಮ್ ಒಳಗದಾಳ. ಕೊಟ್ಲನ್ರಿ ಸಿದ್ದವಕ್ಕ ಔಷಧಿನ? ಹ್ಞೂ ಕೊಟ್ಟಾಳ, ಕರೀಲಕಿನ. ನಿಹಾರಿಕಾ, ನಿಹಾರಿಕಾ, ಬಾಯಿಲ್ಲ ಬಂದಾಳ, ಔಷಧಿ ತಗೋ ಬಾಯಿಲ್ಲದ್ನ.
ಹೇಳವ. ಓಹ್ ಅಮ್ಮ, ಚಲೋ ಆತ, ತಂದೆ ಔಷಧಿ ಕೊಡು. ಹೆಂಗ್ ತಗೋಬೇಕಂತಿದ್ದನ? ಏನ್ಲೇ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲ? ಏನು ಇಷ್ಟು ಖುಷಿಯಿಂದ ಅದೆಯಲ್ಲ, ಏನ್ ಸಮಾಚಾರ? ಆ ಏನು ಏನು ವಾಪಸ್ ಅವ ನೀನ್ ಬಸರು ಮಾಡ್ದವನ ಮದುವೆ ಹೋಗ್ಬೇಕಂತ ಹೊಂಟಿಯೇನ? ಎರಡನೇ ಸಂಬಂಧ ಆದ್ರೂ ಪರವಾಗಿಲ್ಲ ಅಂತಂದ ಮತ್ ಹಂಗೇನ್ರ ಇದ್ರೆ ಹೇಳು. ನಾನು ಈಗ ಅದೇ ಯೋಚನೆ ಮಾಡ್ಕೊಂಡ್ ಬಂದೆ, ಸುಮ್ಮನೆ ಅವ್ರಿಗೆ ಇವ್ರು ಕೊಡೋದೇನೈತಿ, ತಣ್ಣಗ ನಿನಗ ಅವ ಬಸರು ಮಾಡ್ದವಂಗ ಕೊಟ್ರ ಆತಂತ ಅನ್ಕೊಂಡ್ ಬರಕತ್ತಿದ್ ನಾನು. ಅಯ್ಯೋ ಅಮ್ಮ, ನನಗೇನ್ ತಲೆ ಕೆಟ್ಟದಂದ್ ಮಾಡಿ ಏನ? ಏನ್ ನನಗೇನ್ ಅಂದಿಲ್ಲ ಚಂದಿಲ್ಲ ಓದಿಲ್ಲ ಬರ್ದಿಲ್ಲ ಏನು? ನಾನು ಯಾಕೆ ಸೆಕೆಂಡ್ ಹ್ಯಾಂಡ್ ಆಗ್ಲಿ ಅನ್ನ? ಆಮೇಲೆ ಅವ ಬಾಳ್ಸ್ಕೊಳಲ್ಲ ಅಂತ ಗೊತ್ತಾದ್ಮೇಲೆ ಅವ್ನ ಕೈಕಾಲು ಹಿಡ್ಕೊಂಡು ಹೋಗಕ್ ನಾನೇನು ಮೆಂಟ್ಲಲ್ಲ ಹುಚ್ಚಿನೂ ಅಲ್ಲ. ಈ ಕಾಲದ ಹೆಣ್ಮಗಳು ನಾನು. ನಾನೇ ನನ್ನ ಮದುವೆ ಆಗಲ್ಲ, ನಿಂಗದು ಬೇಡ. ಈಗೇನು ಔಷಧಿ ತಂದಿಲ್ಲ, ನಂಗೆ ಔಷಧಿ ಕೊಡು. ನಾನು ಅದನ್ನ ಮೊದಲು ತಗೊಂಡು ಹೊಟ್ಟೆಗಿರೋ ಭಾರ ಇಳಿಸ್ಕೋಬೇಕು. ಅದಾದ್ಮೇಲೆ ಮುಂದೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ತೀನಿ. ಅದೀಗ ನೀನು ಹೇಳಿದ್ರು ನಿನಗೆ ಅರ್ಥ ಆಗಲ್ಲ, ನೀ ನಂಗೆ ವಾಪಸ್ ಬೈಯದ ಮಾಡ್ತೀನಿ. ಅದಕ್ಕೆ ಏನು ಹೇಳಲ್ಲ, ಅಪ್ಪ ಬರಲಿ ಮಾತಾಡ್ತೀನಿ. ಬಾಯಾಗ ಹಲ್ಲಿಟ್ಕೊಂಡು ನಿಮ್ಮಪ್ಪ ನಿಮ್ಮವ್ವ ಏನು ಹೇಳ್ತಾರ, ದೊಡ್ಡವ್ರು ಏನು ಹೇಳ್ತಾರ ಅದನ್ನ ಹೇಳ್ದಂಗ ಕೇಳದ್ ಕಲಿ. ಅಪದಪ್ತನ ಮಾಡಿ ಏನ್ರ ನೀ ಮತ್ತೆ ಇನ್ನೊಂದು ಮತ್ತೊಂದು ಮಾಡ್ದಿ ಈ ಸರಿ ಮಾತ್ರ ನೀನು ಇರಲಿಲ್ಲ ಅಡ್ಡಡ್ಡ ಉದ್ದುದ್ದ ಸೀಳಿ ನಿನ್ನ ಸಿಡಿಗಿ ಕಟ್ಟದ ನಿನ್ನ ನೋಡು ಮತ್ತ.